ನಮಸ್ತೆ ವೀಕ್ಷಕರೇ, ಇಂದು ಮಾನಸಿಕ ರೋಗದಿಂದ ಊರು ಬಿಟ್ಟು ಮಾಗಡಿಗೆ ಬಂದ ವ್ಯಕ್ತಿಯನ್ನು ನಿಮಗೆ ಪರಿಚಯಿಸುತ್ತಿದ್ದೇನೆ. ಮಾಗಡಿ ತಾಲೂಕಿನ ಕೊಂಡಳ್ಳಿ ಗ್ರಾಮದಲ್ಲಿರುವಂಥ ತಂಗುದೋಣದಲ್ಲಿ ವಾಸವಾಗಿದ್ದು, ದಿನನಿತ್ಯ ರೋಡಿನಲ್ಲಿ ಬಿದ್ದಿರುವಂಥ ಪ್ಲಾಸ್ಟಿಕ್ಕು ಕಸ ಕಡ್ಡಿಗಳನ್ನು ಆಯ್ದು ಸಂಗ್ರಹಣೆ ಮಾಡಿ ರಾಜ್ಯ ಹೆದ್ದಾರಿಯನ್ನು ಸ್ವಚ್ಛತೆಯಲ್ಲಿ ಇಟ್ಟಿರುವಂಥ ಈ ವ್ಯಕ್ತಿಗೆ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ ಹೇಳ್ತಾ ತುಂಬ ಧನ್ಯವಾದಗಳು. ಇಂಥ ನಿರಾಶ್ರಿತರ ಆಶ್ರಯಕ್ಕಾಗಿ ನಾವು ನಮ್ಮ ತಂಡದವರು ದಿನನಿತ್ಯ ಅಂಗವಿಕಲರಿಗೆ, ಬುದ್ಧಿಮಾಂದವರಿಗೆ, ವಯಸ್ಸಾದ ವೃದ್ಧರಿಗೆ ಸೇವೆ ಮಾಡುವುದಕ್ಕೆ ಅಂತಲೇ ನಮ್ಮ ತಂಡ ದಿನನಿತ್ಯ ಇಂಥ ಸೇವೆಗಳನ್ನು ಮಾಡ್ತಿದ್ದೇವೆ. ತುಂಬ ಧನ್ಯವಾದಗಳು. ನಮಸ್ತೆ. ನೋಡಿ, ಮಾಗಡಿ ತಾಲೂಕು ಕೊಂಡಳ್ಳಿ ಬಸ್ ಸ್ಟಾಪಿನಲ್ಲಿ ಒಬ್ಬರು ನಿರಾಶ್ರಿತರು ದಿನನಿತ್ಯ ಈ ತಂಗುದೋಣದಲ್ಲಿ ಮಲಿಕೊಂಡು ದಿನನಿತ್ಯ ರೋಡಲ್ಲಿ ಬಿದ್ದಿರುವಂಥ ಹಲವು ಪ್ಲಾಸ್ಟಿಕ್ಕು ಕಸ ಕಡ್ಡಿಗಳನ್ನು, ರೋಡಿನಲ್ಲಿ ಬಿದ್ದಿರುವಂಥ ಕಸ ಕಡ್ಡಿಗಳನ್ನು, ಪ್ಲಾಸ್ಟಿಕ್ಗಳನ್ನು ಆಯ್ದು ಅವನ್ನ ಸಂಗ್ರಹಣೆ ಮಾಡಿ ಒಂದಕ್ಕೆ ಗುಡ್ಡೆ ಹಾಕಿದ್ದಾರೆ. ಅದು ಅವರ ಆತ್ಮದಲ್ಲಿ ಇರುವುದೇನಪ್ಪ ಅಂದರೆ ಸ್ವಚ್ಛತೆ ಕಾಪಾಡಬೇಕು ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಆ ಪರಿಸರವನ್ನು ಉಳಿಸ್ಬೇಕು ಅನ್ನೋ ಒಂದು ಭಾವನೆಯಿಂದ ದಿನನಿತ್ಯ ನಿರಾಶ್ರಿತರು ಈ ತಂಗುದೋಣದಲ್ಲೇ ಮನಿಕೊಂಡು ವಾಸ ಮಾಡಿ ಈ ಜಾಗದಲ್ಲಿರುವಂಥ ಒಂದು ಆಶ್ರಯಕ್ಕಾಗಿ ಇಲ್ಲಿ ದಿನನಿತ್ಯ ರೋಡಲ್ಲಿರುವಂಥ ಒಂದು ಈ ಪ್ಲಾಸ್ಟಿಕ್ ಕ್ಯಾನ್ಗಳು, ವಾಟರ್ ಕ್ಯಾನ್ಗಳು, ಜನರು ರೋಡಲ್ಲಿ ಹೋಗುವಾಗ ನೀರು ಕುಡಿದು ಎಸಿತಾರೆ. ಇಂಥ ಹಲವಾರು ಪ್ಲಾಸ್ಟಿಕ್ ಕಸ ಕಡ್ಡಿಗಳನ್ನು ಆಯ್ದು ಸಂಗ್ರಹಣೆ ಮಾಡಿ ಆ ರೋಡು ಸ್ವಚ್ಛತೆ ಮಾಡುವ ಒಬ್ಬ ವ್ಯಕ್ತಿಯನ್ನ ನಿಮಗೆ ಈ ದಿನ ಪರಿಚಯಿಸುತ್ತಿದ್ದೇನೆ. ಅದಕ್ಕಾಗಿ ಬಂಧುಗಳೇ ನೋಡಿ, ಇಂಥ ನಿರಾಶ್ರಿತರು ನಿಮ್ಮ ಕಣ್ಣಿಗೆ ಕಂಡಾಗ ಅವರ ಒಂದು ಹೊತ್ತಿನ ಊಟಕ್ಕೆ ಸಹಕರಿಸಿ. ಅದಕ್ಕಾಗಿ ಬಂಧುಗಳೇ,
ಸ್ವಾಮಿ ಸುಮ್ಮನೆ ಇರು ಸ್ವಾಮಿ, ಹೋಗ್ಲಿ.
ಮಾತು ಬರುತ್ತಾ?
ಯಾಕ್ರಿ ಇದು ತೋರ್ಸಕತ್ತ ಇದು?
ಮತ್ತೆ ನನ್ನ ನನ್ನ ಕೈಲೇ ಮಾತಾಡ್ತಾ ಇಲ್ಲ ನೀನು,
ಏನು ನನ್ನ ಕೈಲಿ ಮಾತಾಡ್ತಾ?
ಹೇಳ್ಬೇಕಲ್ವಾ?